ಹಾಂ, ಈಗ ಹೇಳು. Thank you, thank you so much. ಜೋರ್ಸೆ ಹೇಳು.
ಗಾಡಿಯಾಗಿದ್ದೀನ ಇಲ್ಲಿ.
ಗಾಡಿಯಾಗಿದ್ದ ನನ್ನ ಹೋಲತ್ತಂದ. Thank you, thank you so much.
ನಿಮ್ಮ ಹತ್ರ?
ಏನಿಲ್ಲ, ವಿಡಿಯೋಸ್ ನೋಡ್ಕೋತ ಕುಂತಿದ್ದ. ಸಂತೋಷ್ ಅವ್ರು ಫೋನ್ ಮಾಡ್ಯಾರ, ಇವತ್ತು ನನ್ನ birthday, welcome to Ambika Santosh kutumba, ಬರ್ರಿ ಇವತ್ತಿನ ಹೊಸ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. Me and my husband, okay. ಮತ್ತು ಶ್ರೀ, ನಾ ಎಂಥ ಹೆಂಡ್ತಿ ಇದ್ದೀನಿ ಶ್ರೀ? ನಾ ಹೆಂಗೆ ಹೆಂಡ್ತಿ ಇದ್ದೀನಿ?
ಭಾರಿ.
ಆ?
ಭಾರಿ ಭಾರಿ.
ಭಾರಿ ಇದ್ದೀನಿ. ಜೋರ್ಸೆ ಹೇಳ್ಬೇಕಪ್ಪ.
ಭಾರಿ ಭಾರಿ.
ಭಾರಿ ಇದ್ದೀನಂತ ನೋಡ್ರಿ. I love you Shri. Me too. Thank you. ಹೇಳು. ನೀರರೇ ಹಾಕಿ ನೀ ತಾತ ಇದು ಮಾಡತ್ತಾರ. ನೀರನ್ನ ಹಾಕಿ, ನೀರು ನೀರು ಪ್ಯಾಂಟ್ ಮ್ಯಾಗ ಮಾಡ್ಕೊ, ನೀರು ಹಾಕೋತ ತಾತ ಹೆಂಗೆ ಹೆಂಗೆ ಹೇಳ್ತಾರ ಹಂಗೆ. ತಗೋ ತಗೋ. ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba ಹೇಳ್ಕೊತ ಬರ್ರಿ. ಅಮಾಸಿ ಅದ ಅಲ್ರಿ ಇದು? ತಮಾಸಿ ಅಲ್ಲ, ಇವತ್ತು ಅಮಾಸಿ ಅದ ನೋಡ್ರಿ. ಈಗ ಎಲ್ಲ ದೇವ್ರಿಗೆ ಹೋಗಿ ಟೆಂಗದು ಹೊಡ್ಕೊಂಡ್ ಬರ್ಬೇಕು. ಬಟ್ ನನಗೆ ಆರಾಮಿಲ್ಲ, ಸ್ವಲ್ಪ ನಂಗೆ ಲೇಟ್ ಆಗ್ಯದ. ಸೊ ನಾವೇನು ಮಾಡಲ್ಲ, ಅದಕ್ಕೆ ನಾ ಆರಾಮ್ಸೆ ಸಪ್ರೇಟಾಗಿ ಕೂತ್ಬಿಟ್ಟಿನಿ. ಅತ್ತಿ ಮಾಮ ಇಬ್ರು ನಾದ್ನಿದವರು ಎಲ್ಲ ಮಕ್ಕಳೆಲ್ಲ ಕೆಲಸ ಮಾಡಕತ್ತಾರ. ನಮ್ಮ ಊರಾಗ ಎಷ್ಟು ದೇವರ, ಒಂದು ಎಷ್ಟು ಗುಡಿ ಅವ ರೀ? ಒಂದು 30 ಅವ ರೀ ಅಂಕಲ್ ಗುಡಿ ರೀ. ಒಂದು 20, ಒಂದು 20 ಏನು 30 ಗುಡಿಗಳು ಇಸ್ಸು ಕಟ್ಟೆ ಹೆಂಗೆ ತಂದಾರ. ಎಷ್ಟು ಗುಡಿ ಅವ ನಮ್ಮ ಊರಾಗ? ಈಗ ಎಣಸಲತ್ತ ಎಂಟು, ಎಂಟು ಹತ್ತು.
ಮಮ್ಮಿ, ಅಲ್ಲಿ ಜೋಳಪುರ್ ಬಿ ಅದಲ್ಲ ಒಂದು.
ಹಾ, ಮತ್ತ ಎಷ್ಟು ತಂದಾರಲ್ಲ ನೋಡಲ್ಲ, ಎಂಟು ಇದು ಹತ್ತು, ಇದು 30ಕ್ಕೆ ತಂದಾರ. 30 ಕಾಯಿ ಅವ ಅವು, 30.
ಮಮ್ಮಿ, ಅಲ್ಲಿ ಜೋಳಪುರ್.
ಹಾ.
16 ಕಾಯಿ.
ಈಗ ಎಲ್ಲ ಕಡೆ ಈಗ ಹೊಡಿಬಿಲಕ್ಕ ನೋಡ್ರಿ. ಇಷ್ಟು ಟ್ಯಾಂಕ್ ನಮ್ಮ ಮನ್ಯಾಗ ಬಂದವ ನೋಡಿ. ನಿನ್ನ ನಮ್ಮ ಮೈದ್ನಾಗ ಇಟ್ಟು ಹೋಗ್ಬಿಟ್ಟ. ಅವನು ಆಫೀಸ್ಗೆ ಹೋಗ್ಯಾನ, ಅವನು ಜೋರಿಗೆದಾಗ ಕೆಲಸ ಮಾಡಿ. ನಮ್ಮ ಇಷ್ಟು ಟ್ಯಾಂಕ್ ತರ್ತೀವಿ, ಮತ್ತು ಯಾರ್ಯಾರು ಹೇಳಿರ್ತಾರೆ ನೋಡ್ರಿ, ಎಲ್ಲೋರು ಟ್ಯಾಂಕ್ ತೊಗೊಂಬರ್ತೀವಿ. ಅಷ್ಟು ತಣ, ಯಾಕಂದ್ರೆ ತಮಸ್ ದಿನ ಬಕ್ಕು ಕಾಸ್ಟ್ಲಿ ಆಗಿಬಿಡ್ತಾವಲ್ಲ, ಅದಕ್ಕೆ ಚೋಡಾಪುರಕ್ಕೆ ಹೋಗಿ ಚೋಡಾಪುರದಿಂದ ತರ್ತಾರೆ ನಮ್ಮ ಮೈದ್ನ. ಸೊ ಇವತ್ತು ನನ್ನ ಬರ್ಡೇ ಅದ ರೀ, ಏಪ್ರಿಲ್ 8. ಭಾಳಷ್ಟು ಜನ ವಿಶ್ ಮಾಡ್ಲಕತ್ತೀರಿ. ಸೊ ನಿಮ್ಮೆಲ್ಲರಿಗೂ thank you so much Ambika Santosh ಕುಟುಂಬದ ಕಡೆ ನಿಂತ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಡ್ರಿ ಅಂತ ಹೇಳ್ಕೋತ ಈ ಬ್ಲಾಗಿಗೆ ಇವತ್ತು ಸ್ಟಾರ್ಟ್ ಮಾಡಮ್ ಬರ್ರಿ.
ನೋಡಿ guys, ಇವತ್ತು ನಮ್ಮ ಮಮ್ಮಿದ ಬರ್ಡೇ ಅದ. Happy birthday, mummy, I love you.
Thank you.
My mom is world is best mom.
Oh, my son is cute son, what cute son. ಹೆಂಗೆ ವಿಶ್ ಮಾಡತ್ತ ನೋಡಿ. ನಾನು ನಿಮ್ಮ ಪಪ್ಪ ಕರೆಕ್ಟಾಗಿ 12 ಗಂಟೆ ಕಾಲ್ ಮಾಡಿದ್ರು ಅಂತಂದ. ಏ, ನಾನು ಮಾಡ್ತೀನಿ, ನಾ ಚಿಕ್ಕಿ ಮಕ್ಕೊಂಡನಲ್ಲ. ಮಕ್ಕ ನೋಡ್ರಿ, ಎದ್ದಾಳ ಈಗ, ಬ್ರಷ್ ಇಟ್ಕೊಂಡ ಕೈಯಾಗ ಹ್ಯಾಪಿ ಬರ್ಡೇ ರೀ ಅಂತ. Thank you, thank you, thank you, thank you, thank you so much. ಈಕಿ ನೋಡ್ರಿ ಹೆಂಗಂದ್ರೆ ನಾದ್ನಿಗಿಂತ ಹೆಚ್ಚಿಗೆ ನೋಡ್ರಿ ಬೆಸ್ಟ್ ಫ್ರೆಂಡ್ ಅಂತಾರೆ ನೋಡ್ರಿ. ಈಕಿನಂತ ಈಗ 100 ನಾದ್ನಿದವ್ರು ಇದ್ರು ವಲ್ಲ ಅನ್ಸಲ್ಲ ನೋಡ್ರಿ, ಅಂತ ನಾದ್ನಿ ಹೇಳ ನೋಡ್ರಿ ನಮ್ಮ ನಾದ್ನಿ. ನೋಡ್ರಿ, ಅವ್ರದ್ದು ಎಲ್ಲರದು ಬೆಳಗ್ಗೆ ಬೆಳಗ್ಗೆ ಚಾ ಪಾರ್ಟಿ ನಡ್ದ. ಗೌರಿ, ಎಲ್ಲರಿಗೆ ಚಾ ಕುಡ್ಲಿಕ್ಕೆ ಕರಿ. ಬರ್ರಿ ಫ್ರೆಂಡ್ಸ್, ಚಾ ಕುಡಿಯಮ್ಮನು. ಹಾ, ಸಂತೋಷ ಜಾಗ ಅಕ್ಕಿ ಕೊಟ್ಟಿನ್ರಿ. ಗುಂಡೆ ಬರ್ರಿ ಅನು, ಬರ್ರಿ ಫ್ರೆಂಡ್ಸ್ ಅನು. ರಾತ್ರಿ ಪೂರ್ತಿ ಗುಂಡ್ಯಾನ ಮಕ್ಕೊಂಡೇ ಇಲ್ಲ ನೋಡ್ರಿ ಫ್ರೆಂಡ್ಸ್ ಇಬ್ರು. ಅವನಿನೂ ತ್ರಾಸ ಅಲತ್ತಿತ್ತು, ನನಗ ತ್ರಾಸ ಅಲತ್ತಿತ್ತು. ಇಬ್ರು ಅಳೋದು, ಕರೆಯೋದು, ಮಕ್ಕೋದು. ಪಿಂಕಿ ಸಾಕು ಮಾಡಿಟ್ಟಿವಿ ಎಲ್ಲರೂ ಕಲ್ತು. ಏ, ಹಂಗೆ ಮಾಡ್ಬಾರ್ದಮ್ಮ. ಈಗ ಎಲ್ಲರೂ ಚಾ ಕುಡಿತಾರೆ, ಕುಡೀರಿ ಕುಡೀರಿ. ಬುಬ್ಬನೆ ಬುಬ್ಬನೆ ಒಯ್ದು ಎಟ್ ಚಂದಾಗಿದಿ, ಎಟ್ ಚಂದಾಗಿದಿ. ಈಗ ಹಾಸಿಗೆ ಮಾಡ್ದೇವ್ ನಡ್ದದ್ರಿ. ಈಗ ತಮಾಸೆ ಎಲ್ಲರೂ ತೆಂಗ್ ಹೊಡ್ಲಿಕ್ಕೆ ಕೊಡ್ತಾರ. ಈ ಸುಖ ಕಳಸಿ ಜರ ನಾಷ್ಟ ಮಾಡ್ತೀನಿ. ಒಂದಿಷ್ಟು ಸ್ವೀಟ್, ಒಂದಿಷ್ಟು ನಾಷ್ಟ ಮಾಡ್ತೀನಿ. ಇವ್ರು ಯಾರು ಮಾಡ್ಕೊಡಲ್ಲ, ಇಷ್ಟು ಕಳಸಿ ಮಾಡ್ತೀನಿ ಎಲ್ಲ.
Happy birthday, mummy. I
Thank you, thank you. ಓಯ್, ಎಟ್ ನಾಚ್ಕೊಲತ್ತ ನೋಡ್ರಿ ಅವ. ಈಗ ಅವ ಸ್ನಾನ ಮಾಡ್ಯಾನ, ಗುಡಿಗೆ ಹೋಲತ್ತಾನ. ಅದಕ್ಕೆ ಅವ ಟಚ್ ಮಾಡಲ್ಲಾಗ್ಯಾನ. ಗುಡಿಗೆ ಹೋಗಿ ಬಂದ್ಬೇಕ ಪ್ಯಾರಿ ಪುಚ್ಚಿ ಕೊಡ್ತಾನ.
ಪಪ್ಪ, ನಿನ್ ಬಾಟಲ್ ಇಲ್ಲಿ ಅದ.
ನಿಮ್ಮ ಪಪ್ಪ ರಾತ್ರಿ 12ಕ್ಕೆ ವಿಶ್ ಮಾಡಿರಿ. ನಿಮ್ಮ ಪಪ್ಪ ನನಗೆ ಏನೋ ಸ್ಪೆಷಲ್ ಆದ ವರ್ಡ್ಸ್ ಹೇಳ್ಯಾರ.
I love you.
<laughs> ಹೆಂಗ್ ಮಾಡ್ತಾರ ನೋಡ್ರಿ ಅವ್ರಿಬ್ರು.
ಫ್ರೆಂಡ್ಸ್, ನಮ್ಮ ನಾನ ಫೋನ್ ಮಾಡ್ಯಾರ.
ಹಾಯ್.
ಹಾಯ್ ಮೋಸಿ.
Thank you, thank you so much. ನೋಡ್ರಿ, ಫಸ್ಟ್ ಕಾಲ್ ನಮ್ ಫಸ್ಟ್ ನಿಮ್ ಜೀಜು ಬಂದದ, ಆಮ್ಯಾಗ ಮನೆಯವ್ರ ಎಲ್ಲರೂ ವಿಶ್ ಮಾಡ್ಯಾರ, ಸೆಕೆಂಡ್ ನೀನೇ ಇದ್ದಿ ನೋಡು. <laughs> ಪಲ್ಲವಿ ಫೋನ್ ಮಾಡ್ಯಾಳ ನೋಡ್ರಿ. ಏನ್ ಮಾಡತ್ತೀರಿ, ಎಲ್ಲಿದ್ದೀರಿ?
ಪೂಜೆ ಮಾಡ್ಬಿಟ್ಟು ಮತ್ತೆ ನಿಮ್ಗೆ ಕಾಲ್ ಮಾಡಿದೆ.
Thank you, thank you so much. ಎಲ್ಲಿ ಈಗ ಆಳಂದಾಗಿದ್ರಿ? ಚೌಡಪುರ್. ಪಾರ್ಟಿ ನಿನ್ ಮದ್ವಿದಾಗ ಫುಲ್ ಪಾರ್ಟಿನೇ ಪಾರ್ಟಿ ಅದ. ನೀ ಬಾರ ಬಾ, ಎಕ್ದಮ್ ರಾಕ್ ಅದ ನಿನ್ ಮದ್ವಿ, ಬಾ.
ಇಲ್ಲೇ ಆಳಂದಾಗಿದ್ದೀವಿ, ಮತ್ತೆ ಬಂದೀವಿ ಮತ್ತೆ.
ಹೌದು, ಮತ್ತೇನೆಲ್ಲ ನೋಡ್ರಿ, ನಾನು ಸೊಸಿ ಬಂದಾಳ ನೋಡ್ರಿ ಹ್ಯಾಪಿ ಬರ್ಡೇ ವಿಶ್ ಮಾಡಕ್ಕೆ. ಪಾಪ ಅದು ಇನ್ನಾಗಳೇ ಬಂದಿಳು, ಗುಡಿಗೆ ಹೋಗ್ಲಕತ್ತಿಳು, ಈಗ ಮತ್ತೆ ಬಂದಾಳ ನೋಡ್ರಿ. ನನ್ ಗಿಫ್ಟ್ ಏನ್ ತರ್ತಿ?
ನಾ ತರ್ತೀನಕ್ಕ ಸಂಜೆ.
ನಾ ತರ್ತೀನಿ. ಭಾಳ ಚಂದ ಅದಾಳ ನೋಡ್ರಿ. ಎಷ್ಟು ಓಡೋಡ ಹ್ಯಾಂಗ ಓಡ್ ಬಂದಾಳಕಿ ಗೊತ್ತದ ರೀ, ಅತ್ತಿ ಅನ್ಕೋತ. ಪಾಪ ಅದಕ್ಕೆ ನಾ ಮುದ್ದೆನೆ ಕೊಡ್ಲಿಲ್ಲ.
Birthday.
Thank you. ಇದು ಇದ್ರಾಗ ಹರಿನ ನೋಡ್ರಿ, ನಾ ಅತ್ತಿ ಎಷ್ಟ್ ನಾ ಅತ್ತಿ ಅಂತ ಅತ್ತಿ ಅತ್ತಿ ಅನ್ಕೋತ ಹ್ಯಾಂಗ ಓಡ್ ಬರ್ತಾಳ ನೋಡಿ. Thank you so much ಸೊಸಿ.
ಸೊಸಿ ನೀವೇನು ಮತ್ತೆ ಸೊಸಿ ನೀ ಮತ್ತೆ.
ಹ್ಮ್. ಹರಿ, ಇಲ್ಲ ತಿನ್ನಿಸ್ತೀನಿ ನಿನಗದು. ಈಗ ಎಲ್ಲರೂ ಹೊಂಟಾರ ನೋಡ್ರಿ ಈಗ. ಬಾಯ್ ಬಾಯ್ ಮಲ್ಲು, ಗೌರಿ, ಗುಂಡ್ಯಾ, ಗುಂಡ್ಯಾ, ಏ ಗುಂಡ್ಯಾ, ಬುಂಡ್ಯಾ, ಬಾಯ್. <laughs> ಹೊಂಟಾರ ನೋಡ್ರಿ ಈಸು ಮಂದಿ. ಈಗ ಅವ್ರು ಹೋಗಿ ಬರತ್ತಾನೆ. ಈಗ ನಾವು ಮನೆಗಿಂದೆಲ್ಲ ಬಡ ಬಡ ಮಾಡ್ಕೋತೀನಿ. ಒಂದು ಸ್ವಲ್ಪ ನಾಷ್ಟ ಮಾಡಂದ್ರೆ ಹತ್ತಿರ ಸ್ವಲ್ಪ ನಾಷ್ಟ ಮಾಡ್ತೀನಿ. ಮನ್ಯಾಸ್ ಮಂದಿ ಎಲ್ಲ ಮಂದಿ ಹೋಗ್ಬಿಟ್ರು, ಮಾಮವ್ರು ಸ್ನಾನ ಮಾಡಕತ್ತಾರ. ಮನೆ ನೋಡ್ರಿ ಹೆಂಗೆ ಧೂಳು ಎಬ್ಬಸ್ ಹೋಗ್ಬಿಟ್ರಿ ಎಲ್ಲ. ನಮ್ಮ ಅತ್ತಿಯವ್ರು ಎಲ್ಲ ಚಂದ ತೊಳ್ದಾರ. ಇವತ್ತು ಐತು ಅಂದ್ರ ಸ್ವಚ್ಛ ಮಾಡ್ತಾರ, ಇಲ್ಲಾಂದ್ರೆ ಇನ್ನ ನಾಳೆಗೆ. ಯಾಕಂದ್ರೆ ನಂಗೆ ಸ್ವಲ್ಪ ಡೇಟ್ ಆಗ್ಯದಲ್ಲ, ಅದಕ್ಕೋಸ್ಕರ ಎಲ್ಲ ಬಟ್ಟಿ ನಾವು ನಮಗೆ ಐರಿ ಮಾಡಿ ಬಟ್ಟಿ ನೋಡಿದ್ರೆ ನೀವೆಲ್ಲರೂ ಶಾಕ್ ಆಗ್ತೀರಿ, ನಾವು ಎಲ್ಲಿ ಇಟ್ಟಿರ್ಬೇಕ್ರಿ ಈಗ. ನಮ್ಮ ಐರಿ ಮಾಡಿ ಬಟ್ಟಿ ನೋಡ್ರಿ ಈಗ ಹಿಂಗೆ ತುರ್ಕಿವ್ ನೋಡ್ರಿ. ನಾವು ಏನು ಮಾಡಮ್, ಇನ್ನೂ ಇಲ್ಲಿ ಸವ ಇನ್ನ ಕಲ್ಲು ಕಲ್ಲು ಎಲ್ಲ ಕಡೆ ಎಲ್ಲ ತುಂಬ ತುಂಬ ಹೋಗಾಕ ಇನ್ನ ಕಲ್ಲೆಲ್ಲ ಬ್ಯಾಗ್ನಾಗ ಅಲ್ಲಿ ಅಲ್ಲಿ ಇಟ್ಟಿವಿ. ಯಾಕಂದ್ರೆ ನಂಗೆ ಆರಾಮ್ ತಪ್ತು, ಎಲ್ಲೆಲ್ಲಿ ಇಡ್ಬೇಕು ಯಾವ್ಯಾವ್ದು ಇಡ್ಬೇಕಂತ ಹಾಗೆ ಬಿಟ್ರೆ ಅತ್ತಿಯವರು ಎಲ್ಲ ಆಮ್ಯಾಗ ಚಂದ ಸಾಫ್ ಮಾಡಿ ಇಡ್ಬೇಕಂತ ಕೇಸಿನ. ಇಲ್ಲಿ ನೋಡ್ರಿ ಈಗ ಇಲ್ಲೆಲ್ಲ ಮಸ್ತ್ ಶಿಸ್ತಾಗ್ಯದ, ಎಕ್ದಮ್ ತಣ್ಣಗೆ ಮಾಡ್ಯಾರ ನಮ್ಮ ಮಾಮರು. ಇಲ್ಲೆಲ್ಲ ನಮ್ಮ ಅತ್ತಿ ನೀರು ಹೊಡೆದು ಸಾರ್ಸ್ಯಾರ, ಹೊರ್ಸಿ ಬಿಟ್ಬಿಟ್ರೆ ಇಲ್ಲೇ ಕೂಲರ್ ಹಚ್ಚಿ ಇಲ್ಲೇ ಕುಂದ್ರವ, ನಿಂಗೆ ಬಿಸಿಲು ಹತ್ತದ ಅಂತ ಕೇಸಿನ. ಸೊ ಹಿಂಗದ ನೋಡಿ. ಅದ್ರಾಗ ಏನೋ ಚಾ ಅದ ನೋಡಿ, ನೀ ಕುಡಿ. ಇದು ನಮ್ಮ ರೂಮ್ ನೋಡ್ರಿ, ನಮ್ದು ನಮ್ಮ ಮನೆಯವ್ರ ರೂಮ. ಸಂತೋಷ್ ಅವ್ರು ಹೋಗ್ಯಾರ. ರೊಟ್ಟಿ ಇನ್ನ ಜೊಳಗ್ಯಾಗ ಇನ್ನ ಜಗ್ಗಿ ರೊಟ್ಟಿ ಅವ ನೋಡಿ. ಬರ್ರಿ ಎಲ್ಲರೂ ನಮ್ಮ ಮನೆಗೆ ಯಾರ್ಯಾರು ಬರ್ತೀರಿ, ಅನ್ನ ಸಾರ ರೊಟ್ಟಿ ಉಂಡ್ ಕೇಸಿನ ಹೋಗಕತ್ತಿರೋದು. ಮಟನ್ ತಿನ್ಲಕ್ಕೆ ಯಾರ್ಯಾರು ಬಂದಿಲ್ಲ ಅವ್ರು ಬರ್ರಿ, ಬಡ ಬಡ. ಏನೋ ಹೇಳತ್ತಾರ ನೋಡ್ರಿ, ಏನಂದ್ರಿ?
ಬರೇ ಕಟ್ಟಿ ರೊಟ್ಟಿ ಕೊಡ್ತೇನವ ಅಂದ.
ಇನ್ನಾಗಳ ಏನೋ ಅಂದ್ರ ಕದು ಹೇಳ್ರಿ ನೀವು.
ಮಟನ್ ಇಲ್ಲಾರ್ದೆ.
ಮಟನ್ ಇರ್ಲಾರ್ದ್ರ ಕಟ್ ರೊಟ್ಟಿ ಕೊಡ್ತೇನೆ. ಮತ್ತೆ ಏನ್ ಮಾಡ್ಲವ, ಲೇಟಾಗಿ ಬಂದ್ರೆ ಬ್ಯಾಳಿ ಸಾರ, ಅನ್ನ, ಕಟ್ ರೊಟ್ಟಿ, ಶೇಂಗದ ಹಿಂಡಿ, ಅಗಸಿ ಹಿಂಡಿ, ಉಳ್ಳಾಗಡ್ಡಿ ಎಲ್ಲ ಅವ. ಬರ್ರಿ, ಊಟ ಮಾಡಿ ಹೋಗಕತ್ತಿರತ್ ನಮ್ಮ ಮನೆ.
ನಮ್ಮ ಮಮ್ಮಿ ಶಾವಿಗೆ ಮಾಡತ್ತಾಳ ಮತ್ತು ಚಿತ್ರಾನ್ನ ಮತ್ತು ನಮ್ಮ ಮಮ್ಮಿ ಪ್ರಸಾದ್ ಬಿ ತೊಗೊಂಬಂದಿದ.
ಚಿತ್ರಾನ್ನ. ಹಾ ನೋಡ್ರಿ, ಈಗ ಸಜ್ಜಕ್ಕ ಬದ್ನಿಕಾಯಿ ಅನ್ನ ತೊಗೊಂಬಂದ ನೋಡ್ರಿ. ನಾ ಗುಡಿಗೆ ಹೋಗಪ್ಲೆ ಇಲ್ಲ ಅದ್ಕೇಸಿ ನನ್ ಮಗ ಏಟ್ ಶಾಣೆ ಅವನ. ಅದು ನನ್ ಬರ್ತಡೇ ಗಿಫ್ಟ್ ಆತ್ರಿ. Thank you so much Mikku.
ಇದು ಸಣ್ಣದ ಗಿಫ್ಟ್ ಇದು.
ಇದು ಸಣ್ಣದ ಗಿಫ್ಟ್?
ಹ್ಮ್.
ನಾನ್ ದೊಡ್ಡ ಗಿಫ್ಟ್ ನೀ ನಿಮ್ ಪಪ್ಪ ನೀವು ಇಬ್ರೇ ಇದ್ದೀರಪ್ಪ, ಇನ್ನ ಏನ್ ಬೇಕಾಗಿಲ್ಲ.
ಹ್ಮ್.
ಈಗ ಬಡ ಬಡ ಮಾಡ್ತೀನಿ ಶಾವ್ಗಿ, ಮತ್ತಂದ್ರ ಚಿತ್ರಾನ್ನ ಮಾಡ್ಬೇಕು. ಬಡ ಬಡ ಮಾಡಂ ಬರ್ರಿ, ಮಾಡಿ ಸ್ನಾನ ಮಾಡ್ತೀನಿ ನಾ.
ನಮ್ಮ ಮಮ್ಮಿ ಚಿತ್ರಾನ್ನ ಮಾಡ್ಲತ್ತಾರ.
ನೋಡ್ರಿ, ಈಗ ಶಾವ್ಗಿ ರೆಡಿ ಆಗ್ಯದ್ರಿ. ಮಸ್ತ್ ಅನ್ನತ್ತೆ. ಶಾವ್ಗಿ ರೆಡಿ ಆಗ್ಯದ ಇಲ್ಲಿ. ಈಗ ಶಾವ್ಗಿ ರೆಡಿ ಆಗ್ಯದ. ಈಗ ಅನ್ನಕ್ಕೆ ರೆಡಿ ಮಾಡ್ಲತ್ತೀನಿ ನೋಡ್ರಿ. ಮಸ್ತ್ ಸೋಯಾಬೀನ್ ಬಿರಿಯಾನಿ ಮಾಡ್ಲಕತ್ತೀನಿ. ಬರ್ರಿ ಎಲ್ಲರೂ ಊಟಕ್ಕೆ ನಮ್ಮ ಮನೆಗೆ. ಮಸ್ತ್ ಅನ್ನತ್ತ ಈಗ. ನೋಡ್ರಿ, ಇಲ್ಲಿ ಕಬ್ಬಿನ ಹಾಲು ಅಂಕಲ್ ಬಂದಾರ. ಏ ನೋಡ್ರಿ, ಇಷ್ಟು ಮಂದಿ ನಿಂತಾರ ಈಗ ಕಬ್ಬಿನ ಹಾಲು ಕುಡಿಲಿಕ್ಕ. ಮಸ್ತ್ ಅನ್ನತ್ತ ನಿಂತಾರ ನೋಡ್ರಿ ಎಲ್ಲರೂ ಈಗ. ಅವೆಲ್ಲ ನಾ ಗುಂಡ್ಯಾ ಕಬ್ಬಿನ ಹಾಲು ಕುಡಿತಿ? ಏ, ಕಬ್ಬಿನ ಹಾಲು ಕುಡಿತಿ? ಅವ್ರ ಮಮ್ಮಿ ನೋಡಿ, ಮಮ್ಮಿ ಅನ್ಕೋತ ಹೊಡ್ಕೋತ ಬಂದಾನ್ರಿ. ಯಾರು ಜ್ಯೂಸ್ ತೆಗಿಲಿತ್ತಾರ ನೋಡ್ರಿ, ಎಕ್ದಮ್ ತಾಜಾ ತಾಜಾ, ಎಕ್ದಮ್ ಫ್ರೆಶ್ ಜ್ಯೂಸ್, ಎಕ್ದಮ್ ಫ್ರೆಶ್ ಫ್ರೆಶ್ ತೆಗಿಲಿತ್ತಾರ ನೋಡ್ರಿ. ಏ ಗುಂಡ್ಯಾನೆ ಕಾಣಿಸಲ್ಲಾಗ್ಯಾನಲ್ರೋ. ನೋಡ್ರಿ ನಮ್ ದಂಡ, ನೋಡ್ರಿ ನಮ್ ದಂಡ ಹೆಂಗದ ಈಗ. ಏ ಕುಡಿ, ಯಾಕೆ ಒಲ್ಲತ್ತ? ಗೌರಿ ಕೊಡು, ಕುಡೀರಿ. ಅಕ್ಕಿನೂ ಒಲ್ಲತ್ತ? ಏ ಮಲ್ಲು, ತಾತಾಗ ಒಯ್ದು ಕೊಡು, ತಾತಾಗ, ತಾತಾಗ ಆಯಿಗೆ ಸಾವಕಾಶ. और एक दो मेरे को. आई ಮುತ್ತ ಕೊಡು. रुको, अभी मैं डालना, रुको. ಆಯ್ತು ತಗೋರಿ ಅಂಕಲ್, ನಿಮ್ಮಿಬ್ರು ಒಂದೊಂದು ತಗೋರಿ. ಆಂಟಿ, ಏ ಆಂಟಿ, ಅದು ತಗೋ, ಜ್ಯೂಸ್ ಕುಡಿ. आज मेरा जन्मदिन है आज. Thank you, thank you. <laughs> आज मेरा जन्मदिन है. ನನಗ ಕಬ್ಬಿನ ಹಾಲ್ ಅಂಕಲ್ 2 ಗ್ಲಾಸ್ ಫ್ರೀದಾಗ ಕೊಟ್ರೆ, ಯಾಕ ನಿನ್ ಬರ್ತಡೇದಾಗ ಕುಡಿಯವ ನೀನು ನನ್ನ ಮಗಳಿದೆ ನೋಡ್ರಿ. ನಾ 2 ಗ್ಲಾಸ್ ಫ್ರೀದಾಗ ಕುಡ್ದಿ ನೋಡ್ರಿ. ಅಯ್ಯ ಇಲ್ಲ, ನಾ ಇಲ್ಲಿ ವಿಡಿಯೋದಾಗ ಹೇಳತ್ತೀನಿ, ವಿಡಿಯೋದಾಗ ಹೇಳತ್ತೀನಿ. ಅವ್ರಿಗೆ thank you ಹೇಳಿನಿ, thank you ಹೇಳಿನ ಅವ್ರಿಗೆ, ನಿನ್ ಬರ್ತಡೇದಾಗ ಕುಡಿಯುವ 2 ಗ್ಲಾಸ್ ಅಂತ. ಅಮ್ಮ, ಎಲ್ಲರಿಗೂ ನಮಸ್ಕಾರ ಮಾಡು, ನಮಸ್ಕಾರ ಮಾಡು ಎಲ್ಲರಿಗೂ. ಎಲ್ಲರಿಗೂ ನಮಸ್ಕಾರ ಮಾಡು.
ಫ್ರೆಂಡ್ಸ್, ಮಮ್ಮಿ ಪಲಾವ್ ಮಾಡ ಪಲಾವ್. ಮತ್ತು ಅದ್ರಾಗ ಏನದ? ಅದ್ರಾಗ ಅದ ಶಾವ್ಗಿ, ಶಾವ್ಗಿ ಪೈಸಾ. ಹಾ, ಪೈಸಾ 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 ಏನದ ಏನು?
ಹಲೋ ಅಂಬಿಕಾ, ಹೆಂಗಿದ್ದಿ? ಏನು ಮಾಡ್ತಿದ್ದಿ? ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಕ್ಚುಲಿ ಇವತ್ತು ನಾ ಇಲ್ಲಲ್ಲಿ, ಏನು ಮಾಡೋಕ್ಕಾಗಲ್ಲ, ಪ್ರಾಬ್ಲಮ್ ನಿಂಗೆ ಗೊತ್ತಾ, ನಂಗೆ ಗೊತ್ತಾ. ಬಟ್ ಸ್ಟಿಲ್ ಹುಟ್ಟುಹಬ್ಬದ ಶುಭಾಶಯಗಳು. ಸರಿಯಾಗಿರು, ಸರಿಯಾಗಿ ನಿನ್ನ ಖಯಾಲ್ ಇಟ್ಕೋ. ಆಲ್ರೆಡಿ ಹೆಂಗೆ ಒಂದು ಒಳ್ಳೆ ಹೆಂಡತಿ ಇದ್ದಿ, ಒಂದು ತಾಯಿ ಇದ್ದಿ, ಒಬ್ಬ ಮಗಳಿದ್ದಿ, ಒಬ್ಬ ಸೊಸಿ ಇದ್ದಿ. ಸೊ ಅದೇ ಕಂಟಿನ್ಯೂ ಮಾಡು. ಬೇರೆ ಮತ್ತೆ ತಲೆ ಕೆಡ್ಸ್ಕೊಕ್ ಹೋಗಬೇಡ, ಬೇರೆ ಕಮಿಟಿ ತಲೆ ಕೆಡ್ಸ್ಕೊಕ್ ಹೋಗಬೇಡ. ಸೊ ನಿನ್ಗೆ ಏನು ಅನ್ನಿಸ್ತದೆ ಅದು ಮಾಡು. ನಿನ್ನ ಸಪೋರ್ಟಿಂಗ್ ಅಂತ ನಾ ಇದ್ದೇ ಇರ್ತೀನಿ ಯಾವಾಗೂ, ರೈಟ್? ಸೊ ಆರಾಮ್ಸೆ ಇರು, ಸರಿಯಾಗಿರು, ರೈಟ್? ಏನಂತಾರ ಕನ್ನಡದಾಗ ಏನೋ ಅಂತ ನಂಗೆ ಹೇಳೋಕೆ ಬರಲ್ಲ, <laughs> ಎಕ್ಸಾಂಪಲ್ ಕೊಡ್ತಿದ್ದೆ. ಬಟ್ ದೇವ್ರು ನೀ ಏನೇನು ಅನ್ಕೊಂಡಿದ್ದಿ ಅದು ಆಗಲಿ, ಏನು ಹರ್ಸ್ಕೊಂಡಿದ್ದ ಆಗಲಿ, ನೀ ಏನು ಅನ್ಕೋತಿಲ್ಲ ಆಗಲಿ ಅಂತ ಹೇಳ್ತೀನಿ. ಸೊ ನನ್ನ ಕಡ್ಲಿಂತ ಹುಟ್ಟುಹಬ್ಬದ ಶುಭಾಶಯಗಳು ಭಾಳ. Love you so much and miss you.
Friends, mummy ಮತ್ತು ಆಯಿ ಬಟ್ಟೆ ಒಗ್ಲಿತ್ತ, ಆಯಿ ಬಟ್ಟೆ ತಿಕ್ಲತ್ತಾಳ, ಮಮ್ಮಿ ಒಣಗ್ಸ್ಲಾಕ್ ಹಿಂಡಲತ್ತಾಳ.
ಭಾಳ ಚಂದ ಅಂದ್ರೆ ಭಾಳ ಚಂದ ನೋಡ್ರಿ. ನಂಗೆ ಭಾಳ ಇಷ್ಟ ಆಗ್ಯದ ನೋಡ್ರಿ. ಪಾಪ ಅವರೇ ಒಗಿಲಿಕತ್ತಾರ, ಉಳಿದ್ರೆಲ್ಲ ಟ್ಯಾಂಕ್ ತರ್ಲಕ್ ಹೋಗ್ಯಾರ. ಅದಕ್ಕೆ ಅನ್ನ ಶಾವ್ಗಿ ಮಾಡಿ ಕೇಸಿನ ಸುಮ್ ಬಟ್ಟಿ ಹಿಂಡ್ಕೋತ ಕೂತೀವಿ ನೋಡ್ರಿ. ಈಗ ಕುರ್ಚಿ ಎಲ್ಲರೂ ಬಿಜಿ ಅದಾರ ಇವ್ರು.
ಇವತ್ತು ಎಲ್ಲರೂ ಬ್ಯುಸಿ ಅರ.
ಇವರು ಮಾಂತೇಶ್ವರ ಗುಡ್ಡಕ್ಕೆ ಹೋಲಕತ್ತಾರ ನೋಡ್ರಿ ಎಲ್ಲರೂ ಕಲ್ತ್ ಕೇಸಿನ. ಏನಪ್ಪ ನವೀನ ಕರ್ಕೊಂಡು ಮತ್ತೆ ವಾಪಸ್ ಕರ್ಕೊಂಡು ಬಸಾರ ಅಂತ ಟೆಂಗ್ ಹೊಡ್ಲಿಕ್ಕೆ ಹೊಲತ್ತಾರ ನೋಡ್ರಿ. ಮಾಮ, ಮಿಕ್ಕು, ಮಲ್ಲು ಇವರೆಲ್ಲರೂ ಏನ್ ಮಾಡ್ಯಾರ ಅಂದ್ರ ಹೊಲಕ್ ಹೋಗ್ಯಾರ ಇವ್ರು. ಬಾಯ್ ಬಾಯ್.
ಗುಂಡ್ಯಾಗ ಹೇಳ್ರಿ, ತಿಂದು ಇದ್ರೊಳಗೆ ಉಗ್ಳಕ್ ಕುಂತ ನೋಡ್ರಿ.
ಗುಂಡ್ಯಾ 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 ಅನು ಈಗ ಹಾಯ್ ಫ್ರೆಂಡ್ಸ್, ಊಟ ಮಾಡಮ್ಮ ಅನು.
ಹಾಯ್ ಇದ್ರೊಳಗೆ ತಿಂದು ಇದ್ರೊಳಗೆ ಉಗ್ಳಕ್ ಕುಂತನ್ರಿ.
ಹಾಯ್ ಬರ್ರಿ ಈಗ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಕತ್ತಿ ನೋಡ್ರಿ ಮಧ್ಯಾಹ್ನ ಊಟ.
ಬ್ಯಾಳಿ, ಅನ್ನ, ಸಜ್ಜಕ ಅದ.
ಹಾ ಏ ಸಜ್ಜಕದ ಏ ಬಬ್ಲಿ ಏ ಏ ಸ್ಟ್ಯಾಂಡಿಂಗ್ ಬದ್ನಿಕಾಯಿ ಪಲ್ಯ ಅನ್ನ ಸಜ್ಜಕದ ನೋಡಿ ತಗೊಂಬ ಬರ್ರಿ ಎಲ್ಲರೂ ಊಟ ಮಾಡಮ್. ಈ ಗಾಳಿದಾಗ ಮಾತಾಡೋದಾಗಲ್ಲ ಆಗ್ಯದ ನೋಡ್ರಿ.
ಬರ್ರಿ, ವಿಡಿಯೋ ಮಾಡಕ್ ಬಿಡ್ರಿ, ಬರ್ರಿ.
ಪಿಂಕಿ ಬ್ಯಾಳಿ ಸಾರು ಮಾಡ್ಯಾಡ್ರಿ ಮಸ್ತ್ ಅನ್ನತ್ತ.
ಫುಲ್ ತಡ್ಗಲ್ಲ. ಓಕೆ.
ಹ್ಮ್ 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 ಬರ್ರಿ ಬಾರೆ. ನಾ ಹೆಂಗ್ ಕಾಣಿಸ್ಲತ್ತೀನಿ ಇವತ್ತಿಂದು ನಂದು ಬರ್ಡೇ ಡ್ರೆಸ್ ಅದ ನೋಡ್ರಿ. ಮೇಡಮ್ ಸ್ವಲ್ಪ ಆರಾಮಿಲ್ಲ, ಅದಕ್ಕೆ ಸುಮ್ ಡ್ರೆಸ್ ಹಾಕೊಂಡ್ಬಿಟ್ಟಿನಿ. ಹೆಂಗ್ ಕಾಣಿಸ್ಲತ್ತ ಡ್ರೆಸ್? ಇದು ಯಾರು ಕೊಡ್ಸ್ಯಾರ ಗೊತ್ತದ ರೀ? ಚಿಗ್ಗೋಬೂರವ್ರು ಸಂತೋಷ್ ಅವ್ರ ಮಾಮವ್ರು ಕೊಡ್ಸ್ಯಾರ. ಈಗ ನಮ್ಮ ಮನೆ ಪೂಜಾ ಮಾಡಿದಕ್ಕ. ಸೊ ಅವ್ರ ಡ್ರೆಸ್ ಹಾಕೊಂಡಿ ನೋಡ್ರಿ. ಹೆಂಗ್ ಕಾಣಿಸ್ಲತ್ತದ ಹೇಳ್ರಿ ಎಲ್ಲರೂ. ಆ್ಯಂಡ್ ಇವತ್ತು ನಂದು ಹುಟ್ಟಿದ ಹಬ್ಬ ಅದ, ಎಲ್ಲರೂ ಇಷ್ಟೊಂದು ವಿಶ್ ಮಾಡ್ಲಕತ್ತೀರಿ, ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕಿರ್ಲಿ, ನಮ್ಮ ಕುಟುಂಬದ ಮ್ಯಾಗಿರ್ಲಿ ಅಂತ ನೀವು ಕೂಡ ದೇವ್ರಿಗೆ ಬೇಡ್ಕೋರಿ. ನಾನು ಕೂಡ ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡ್ಲಿ ಅಂತ ನಾನು ಬೇಡ್ಕೋತೀನಿ. ಆ್ಯಂಡ್ ನಾನು ಹೆಂಗೆ ಕಾಣಿಸ್ಲತ್ತೀನಿ ಅಂತ ಹೇಳ್ರಿ. ಏನು ಹೇಳಿ, <laughs> ಜಾಸ್ತಿ ಹೇಳಕ್ಕೆ ಮಾತುಗಳೆಲ್ಲ ಭಾಳಷ್ಟು. ಎಲ್ಲರೂ ನಮ್ಮ ಚಿಕ್ಕ ಮಿಕ್ಕು ನೋಡಿ ಹಿಂಗೆ ಹಿಂಗೆ ಅಲ್ಲಕತ್ತಾರ. ಸೊ ನನಗೆ ಭಾಳ ಖುಷಿ ಆಗ್ಲತ್ತದ. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಬರ್ರಿ, ಈಗ ಸ್ವಲ್ಪ ಕೆಲಸದ ಹೋಗಿ ಬರಮ್ ನಡ್ರಿ. ನೋಡ್ರಿ ನಮ್ಮ ಅತ್ತಿ ನಮ್ಮ ಮಾಮ ರೊಕ್ಕ ಕೊಟ್ಟಾರ, ಶಾಪಿಂಗ್ ಮಾಡ್ರತ್ 3000 ರೂಪಾಯಿ ಕೊಟ್ಟಾರ. ಏನೇನ್ ಮಾಡಿ ಬರ್ತೀವೋ ಗೊತ್ತಿಲ್ಲ. ಹೋಗ್ ಬರ್ತೀವ್ರಿ ಆಂಟಿ ಅಂಕಲ್, ಹೋಗ್ ಬರ್ತೀವಿ. ಬರ್ತೀರಂದ್ರ ಬರ್ರಿ ಇಬ್ರು. ಆ ವಲ್ಲ ಅವ್ರಿಬ್ರು ಇನ್ನ ಇಲ್ಲ ಮನಿ ಬಲ್ಲಿ ನಿಂದರ್ಲತ್ತಾರ.
ಬಾಯ್, ಸಂಜೆಗೆ ಬರ್ತೀವಿ.
ಆ ಈಗ ನೋಡ್ರಿ ನಮ್ ಈಗ ಪೂರಾ ಮಂಡಳಿ ನೋಡ್ರಿ ಅಲ್ಲಿಗ ಆಟೋದಾಗ ಕೂತದ್ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನಾವ್ ಪಾರ್ಟಿ ಮಾಡಕ್ ಹೊಂಟಿವಿ. ಎಲ್ಲಿ ಹೊಂಟಿಕೊಂಡೆ?
ಕೇಳಲೇ ಆಗ್ಯಾರ ಒಟ್ಟ. ಆರಾಮಿಲ್ಲ ಅಂದ್ರು ಕೇಳಾಗ್ಯಾರ, ಅವ್ರ ಮಮ್ಮಿಗ್ನು ಬಿಡಲಾಗ್ಯಾರ, ನಂಗ ಬಿಡಲಾಗ್ಯಾರ. ಪಾನಿಪುರಿ ಐಸ್ ಕ್ರೀಮ್, ಪಾನಿಪುರಿ ಐಸ್ ಕ್ರೀಮ್ ಮಾಡ್ತಾರ ನೋಡ್ರಿ. ಮಕ್ಕಳಿಗೆ ಅಜ್ಜಿ ತಾತ ಮನಿ ಅಂದ್ರೆ ಭಾಳ ಫೇವ್ರೇಟ್. ಪಾಪ ಅವನು ಹಾಲಿಡೇ ಎಂಜಾಯ್ ಮಾಡಕ್ ಬಂದ, ಅದಕ್ಕೆ ಸುಮ್ಮ ಒಂದಿಷ್ಟು ಕರ್ಕೊಂಡು ಹೋಗೋ ನಡಿ ಅಂತ ನಾನು ಪಿಂಕಿ ಕರ್ಕೊಂಡು ಹೊಂಟೀವಿ ನೋಡ್ರಿ. ಈಗ ಫುಲ್ ಮಂಡಳಿ ನೋಡಿ. ಏ ಚಿಕ್ಕು ಮಿಕ್ಕು, ಇಲ್ಲಿ ನೋಡ್ರಿ ಈಗ.
ಇಲ್ಲ. ನೀಚೆ ನೀಚೆ ಅಶೋಕ್ ನೋಡಲ್ಲ.
ಎಲ್ಲಿ ಹೊಂಟಿದೆ ಅಣ್ಣ? ಆರಾಮ ನೋಡ್ರಿ. ನಾವು ನಮ್ಮ ಅಣ್ಣನ ಅಂಗಡಿಗೆ ಬಂದೀವಿ, ಶಾಣಣ್ಣನ ಅಂಗಡಿಗೆ. ಈಗ ಅಣ್ಣನ ಶಾಪ್ ಅದ ಇಲ್ಲಿ. ಜಸ್ಟ್ ಚೌಡಾಪುರದಾಗ ಆಟೋ ಸ್ಟ್ಯಾಂಡ್ ಅದ ನೋಡ್ರಿ. ಆಟೋ ಸ್ಟ್ಯಾಂಡ್ ಎಕ್ದಮ್ ಎಕ್ಸಾಕ್ಟ್ ಈಗ ಅಪೋಸಿಟ್ ಸೈಡಿಗೆ ಅದ ನೋಡ್ರಿ. ಇದು ನಮ್ಮ ಅಣ್ಣವ್ರದೇ ದುಕಾನ್ ಅದ. ಚೌಡಾಪುರ್, ಚಿಡಮಗೇರಿ, ಲತ್ನೂರ, ಈ ಕಡೆ ಸುತ್ತಮುತ್ತ ಹಳ್ಳಿನವ್ರು ಯಾರ್ಯಾರು ಇದ್ದೀರಿ, ಚೌಡಾಪುರ್ ಬಂದಾರ ತಗೊಂಡು ಹೋಗ್ರಿ ನೋಡ್ರಿ. ಫ್ರೀದಾಗಲ್ರಿ, ರೊಕ್ಕ ಕೊಟ್ರಿ. ನೋಡ್ರಿ, ಈಗ ಬಟ್ಟಿ ಶಾಪಿಂಗ್ ಮಾಡಕ್ ಬಂದೀವಿ. ಇಲ್ಲಿ ಅತ್ತಿಯವ್ರು ಏನಂತಾರ, ತಮ್ಮನ ಮಗಳ ಬಂದಾಳ. ಆಕಿಗೆ ಏನ್ರೆ ಕೊಡ್ಸಮ್ ಹಬ್ಬಕ್ಕೆ ಅಂತ ಕೇಸಿಂದ ತಗೊಂಬಂದೀವಿ ನೋಡ್ರಿ. ಈಗ ಅಲ್ಲಿ ಬಟ್ಟಿ ನೋಡತ್ತೀವಿ ಅಣ್ಣನ ದುಕಾನ್ದಾಗಿ. ನಿಂಗೆ ಯಾವ್ದು ಇಷ್ಟ ನೋಡು, ಯಾವ್ದು ಚಂದ ಅನಸ್ತದ ನೋಡು. ನಮ್ ದರ್ಬಾರ್ ತೊಗೊಂಡ್ ನಿಂತೀವಿ ನೋಡ್ರಿ. ಗುಂಡೆ ಅಲ್ಲ ನೋಡ್ರಿ, ಗುಂಡೆನೆ ಕಾಣಿಸಲ್ಲ. ಚಿಕ್ಕು ಸರಿ, ಗುಂಡೆ ಇಲ್ಲ ನೋಡಿ. ಎಲ್ಲರೂ ಬಂದೀವಿ ನೋಡ್ರಿ ಚೌಡಾಪುರ್ಕ. ಸ್ವಲ್ಪ ಬಟ್ಟಿ ಅದು ತಗೊಂಡೆವು ಇವ್ರು ನೋಡ್ರಿ. ಮತ್ತಂದ್ರ ಈಗ ಪಾನಿಪುರಿ ಬಂಡಿಗೆ ಬಂದೀವ್ರಿ. ಈಗ ಪಾನಿಪುರಿ ತಿನ್ನಿಸ್ಕೊಂಡು, ಇವ್ರಿಗೆ ಐಸ್ ಕ್ರೀಮ್ ತಿನ್ನಿಸ್ಕೊಂಡು ಮತ್ತೆ ಮನಿ ಕರ್ಕೊಂಡು ಹೋಗ್ತೀವಿ ನೋಡ್ರಿ. ಸುಮ್ ಸಿಂಪಲ್ ಆಗಿ ಮಾಡ್ಕೊಳತ್ತೀವಿ, ಜಾಸ್ತಿ ಅಂತ ತಡಕ್ ಬಡಕ್ ಬರ್ಡೇ ಮಾಡಲಾಗಿವಿ. ಯಾಕಂದ್ರೆ ಸ್ವಲ್ಪ ಹಂಗೆ ಫ್ಯಾಮ್ಲಿ ಇಶ್ಯೂಗಳು ಭೀ ಅವ, ಸ್ವಲ್ಪ ಪ್ರಾಬ್ಲಮ್ಸ್ ಅವ, ಅದು ಇದು. ಹಂಗಂತ ಕೇಸಿಂದ್ರ ನೋಡಮ್ರಿ ಏನೇನು ಆಗ್ತದ ಏನೇನಿಲ್ಲ. ಈಗ ಫಸ್ಟ್ ಇವ್ರಿಗೆ ಪಾನಿಪುರಿ ಐಸ್ ಕ್ರೀಮ್ ತಿನ್ನಿಸ್ತೀನಿ ನೋಡ್ರಿ. ಈಗ ಫುಲ್ ಪಾನಿಪುರಿ ಪಾರ್ಟಿ ನಡ್ದದ ನೋಡ್ರಿ. ಈಗ ಅಲ್ಲಿ ನಿಂತ ಇಲ್ಲಿ ತನ ನಮ್ಮ ಬಳಗಾನಿ ಅದ ನೋಡ್ರಿ. ಈಗ ಹೆಂಗದ ಮಲ್ಲು, ಗೌರಿ, ಹೆಂಗದ ಪಾನಿಪುರಿ ಪಾರ್ಟಿ? ಹೆಂಗ ಪಾನಿಪುರಿ ಪಾರ್ಟಿ ಹೆಂಗದ? ಮಸ್ತ? ಬಾಯಾಗಿಂದ ಮಾತ್ ಬರಲಾಗ್ಯಾವ ಈಗ ಅವ್ರಿಗೆ ಯಾರಿಗೂ. ಪಾನಿಪುರಿ ತಿನ್ನಮಿ. ನಮ್ ತಮ್ಮ ಬಂದಾನ. ಹೆಂಗದ ಪಾನಿಪುರಿ ಪಾರ್ಟಿ? ಜಸ್ಟ್ ಮಾಡ್ತೀನಮ್ಮಿ, ಹಿಡಿ ಹಿಡಿಯೋ. ಪಾನಿಪುರಿ ಮಾತ್ರ ಸೂಪರ್, ಕಣ್ಣಾಗಿ ನೀರೇ ಬತ್ರಿ.
ಅಷ್ಟ್ ಕರೆದ್ರ ಐಸ್ ಕ್ರೀಮ್ ತಿಂತಿಲ್ಲ, ಐಸ್ ಕ್ರೀಮ್ ಮಾಡ ಮಮ್ಮಿ.
ನೋಡ್ರಿ, ಇಷ್ಟು ಮಂದಿಗೆ ಈಗ ಐಸ್ ಕ್ರೀಮ್ ತಗೊಂಡಿನಿ. ಇಲ್ಲಿ ಯಾವ್ಯಾವ ಐಸ್ ಕ್ರೀಮ್ ಸಿಗ್ತಾವ ಅವೇ ಐಸ್ ಕ್ರೀಮ್ ಅವೈಲೇಬಲ್ ಯಾವ ಅವೇ ತಗೊಂಡಿನಿ. ನಾವು ಟೋಟಲ್ 10 ಮೆಂಬರ್ ಇದೀವಿ, ಬಟ್ ನಾ ಐಸ್ ಕ್ರೀಮ್ ತಿನ್ನಂಗಿಲ್ಲ. ಅವ್ರು ಎಲ್ಲರಿಗೆ ಒಂದೊಂದು ಐಸ್ ಕ್ರೀಮ್ ತಗೊಂಡಿ ನೋಡ್ರಿ. ಬರ್ರಿ ನೀವು ಎಲ್ಲರೂ ಐಸ್ ಕ್ರೀಮ್ ತಿನ್ನಕತ್ತೀವಿ. ಬರ್ರಿ ಎಲ್ಲಿ ಈಗ ನೋಡ್ರಿ, ಈಗ ಎಲ್ಲರಿಗೂ ಒಂದೊಂದು ಐಸ್ ಕ್ರೀಮ್ ಕೊಡೋಣ ಬರ್ರಿ. ಬರ್ರಿ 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 ಬರ್ರಿ. ಜಗ್ಗು ಗೌರಿ ಜಗ್ಗು ಜಗ್ಗಮ್ಮ. ಏ ಟೇಸ್ಟಿ ಅದ ತಗೋ. ನಿನ್ಗೂ ಅದ ಗೌರಿ. ಟೇಸ್ಟಿ ಅದ. ನಂಗೆ ಇನ್ನ ಇನ್ನ ಕೊಡಿಸ್ತೀನಿ ಹಿಡೀನಿ. ಹಾ, ಟೇಸ್ಟಿ ಟೇಸ್ಟಿ. ತಿನ್ ತಿನ್ ತಿನ್.
ನಾನ್ ನಿಮಗ್ ಮಾಡ್ತೀನಿ, ನಿಂದ್ರಿ ಜರ. ಈಗ ನೀವು ಇಲ್ಲ, ನೀವು ನಿಂದ್ರಿ ಜರ, ಜರ ನಿಂದ್ರಿ, ನೀವು ನಿಂದ್ರಿ.
ನೋಡಿ ಫ್ರೆಂಡ್ಸ್, ಈಗ ನಾವು ಕೇಕ್ ತೊಗೊಂಡಿವಿ. ಈ ಮನೆಗೆ ಹೋಗಿ ಕಟ್ ಮಾಡ್ತೀನಿ. ಈಗ ಮನೆಗೆ ಹೋಗಿ ಮಮ್ಮಿ ಬರ್ತಡೇ ಮಾಡ್ತೀವಿ. ಮಮ್ಮಿ ಫೋನ್ದಾಗ ಮಾತಾಡ್ಲತ್ತಾಳ. ಕೇಕ್ ಕರ್ರಗಿರ್ತದ್ರಿ. ಹಾ, ಕರ್ರಾಗದ. ಹಿಡಿ ಜರ. ಈಗ ಎಲ್ಲ ಈಗ ತೊಗೊಳತ್ತಾರ ನೋಡ್ರಿ. ಅತ್ತಿ, ಏನ್ ತೊಗೊಳತ್ತಿ?
ನಾಳೆ, ನಾಳೆ.
ಏನ್ ತೊಗೊಳತ್ತಿ?
ಕೇಕು, ಸೇವಾ.
ನೋಡಮ್ಮ ಏನೇನ್ ಮನೆ ಹೋಗಿ ತೋರ್ಸಿ.
ನೋಡ್ರಿ ಫ್ರೆಂಡ್ಸ್, ನಮ್ದೆಲ್ಲ ಶಾಪಿಂಗ್ ಅದು ಎಲ್ಲ ಮುಗಿದ್. ಗುಂಡ್ಯಾ, ಎಲ್ಲಿ ನೋಡ್ಗ, ಹಾಯ್ ಅನು ಗುಂಡ್ಯಾ, ಹಾಯ್ ಅನು, ಹಾಯ್ ಮಾಡತ್ತ ನೋಡ್ರಿ ಗುಂಡ್ಯಾ. ಕುಂಡಿ ತುಂಬ್ಯಾದ್ರಿ ಗುಂಡ್ಯಾಂದು, ಎಲ್ಲ ತಿನ್ನನ ಮಾಡ್ಯಾನ, ಅದಕ್ಕೆ ಫುಲ್ ತೆಗ್ಯಾಡಕತ್ತಾನ ನೋಡ್ರಿ ಅವ. ಎಲ್ಲೋರು ಕುಂತಿ ನೋಡ್ರಿ ಈಗ, ಚಿಕ್ಕೋಣಲ್ಲಿ ಮುಂದ್ ಕೂತಾನ ನೋಡ್ರಿ ಈಗ. ಸಾವಕಾಶ ನೋಡ್ಬೇಡ ನೀ, ಆ ಕಡೆ ಮರಿಬೇಡ. ಈ ಕಡೆ ಇಲ್ಲಿ ನಮ್ ನಾದ್ನಿ ಕೂತಾಳ್ರಿ, ಅಪ್ಪಿ ಕೂತಾನ. ಈಗ ನಾವ್ ಹೊಂಟಿವಿ ಮನಿಗೆ. ಏ, ಇಲ್ಲಿ ನೋಡ್ರಿ, ಎಲ್ಲರೂ ಹ್ಯಾಪಿ?
ಇಲ್ಲ, ಇಲ್ಲ, ಇಲ್ಲ.
ಇನ್ನ ಇಲ್ಲ, ಇನ್ನ ಏನ್ ಕಂಬಿತ್ತು?
ಇನ್ನ ಏನೋ ಭಾಳ.
ನೋಡ್ರಿ ಈಗ ನಮ್ ದೊಡ್ಡ ನಾದ್ನಿ ಕೇಕ್ ಅದು ತಗೊಂಡ್ರ. ನಮ್ಮ ಅತ್ತಿ ನಮ್ಮ ಮಾಮ, ಯವ್ವ ನಮ್ ಸೊಸಿದ್ ಬರ್ಡೇ ಅದ, ನಮ್ಮ ಅತ್ತಿ ನಮ್ಮ ಮಾಮ ಕೇಕ್ ತರ್ಸ್ಯಾರ ನೋಡ್ರಿ. ಈಗ ತಗೊಂಡ್ ಮನಿಗ್ ಹೋಲತ್ತಿ. ನಾ ಬ್ಯಾಡೆ ಅಂದಿದ್ದೆ, ಸುಮ್ಮನೆ ಎದಕ್ಕ, ನನಗ ಆರಾಮಿಲ್ಲ, ಸುಮ್ಮನೆ ಯಾಕೆ ರೊಕ್ಕ ಇಲ್ಲ ಅಂತಂದ್ರು ಕೇಳಿಲ್ಲ, ಇಲ್ಲ ಬ್ಯಾಡ ಇರ್ಲಾಕ ಅಂತ ಕೇಸಿನ ಮತ್ತೆ ತಗೊಂಡ್ ಹೋಗ್ತೀವಿ. ಫ್ರೆಂಡ್ಸ್, ನಮ್ಮ ನಾದ್ನಿಗೆ ಈಗ ಡ್ರೆಸ್ ತೊಗೊಂಬಂದಿವಿ ನೋಡ್ರಿ, ಸಣ್ಣ ನಾದ್ನಿಗೆ. ಇದು ಒಂದು ತೊಗೊಂಡ್ ಬಂದೀವಿ. ಚಂದದ ಇಲ್ರಿ ಹೇಳ್ರಿ ಕಮೆಂಟ್ನ್ಯಾಗ ಎಲ್ಲರೂ. ಕ್ಯೂಟ್ ಕ್ಯೂಟ್ ಆಗಿ ಮಸ್ತ್ ಅದ ನೋಡ್ರಿ ಅದೆಲ್ಲ ಡ್ರೆಸ್. ಅದು ತೋರ್ಸ್, ಅದು ಇನ್ನೊಂದು ತೋರ್ಸ್. ಇದೊಂದು ಅದ ರೀ, ಇನ್ನೊಂದು ಅದ ನೋಡ್ರಿ ಫ್ರೆಂಡ್ಸ್. ಇದೊಂದು ಡ್ರೆಸ್ ಅದ ನೋಡ್ರಿ ಈಗ. ಚಂದದ ಅಲ್ರಿ, ಮಸ್ತ್ ಅಂಬ್ರೆಲಾ ಟೈಪ್ ಅದ, ಎಕ್ದಮ್ ಭಾರಿ ಕಂಫರ್ಟ್ ಅದ ರೀ. ಈಗಿನ ಗರ್ಮಿ ಟೈಮ್ನಾಗ ಮಸ್ತ್ ಅದ ನೋಡ್ರಿ ಡ್ರೆಸ್. ಈಗ ಹಿಂಗದ ನೋಡ್ರಿ ಈಗ. ಅನಾರ್ಕಲಿ ಪ್ಯಾಟರ್ನು ಅದ ರೀ, ಅಂಬ್ರೆಲಾ ಟೈಪ್ನು ಎರಡು ಮಿಕ್ಸಪ್ ಆಗ್ಯದ ನೋಡ್ರಿ ಈಗ. ಇದು ನಮ್ಮ ಮನಿಗೆ ನಮ್ಮ ಬೀಗರ್ ಬಂದಾಡ್ರಿ ಒಂದು ಹುಡುಗಿ, ನಮ್ದು ಅಣ್ಣನ ಮಗಳ ಆಗ್ಬೇಕು, ನಾಗೋಣನ ಮಗಳು. ಅಕ್ಕಿಗೆ ತಗೊಂಡೀವಿ ನೋಡ್ರಿ. ಹೆಂಗದ ಹೇಳ್ರಿ ಈಗ, ಮಸ್ತ್ ಅದ ಇಲ್ರಿ? ಅಕ್ಕಿಗೆ ಕಲ್ ಕೂತಾಳಲ್ರಿ ಮ್ಯಾಗ ರಾಣಿಗ್ರಿ, ಅಕ್ಕಿಗೆ ತಗೊಂಡೀವಿ ನೋಡ್ರಿ ಈಗ. ಮಸ್ತ್ ಅದ ಇಲ್ರಿ ಡ್ರೆಸ್ ಹೇಳ್ರಿ ಈಗ. ಇವ್ರು ನೋಡ್ರಿ ಎಲ್ಲರೂ ಹೆಂಗ್ ಕೂತಾರ ನೋಡ್ರಿ ಈಗ. ನಡ್ರಿ, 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 ನಡ್ರಿ ಈಗ ಎಲ್ಲರೂ. ಏ ಬೀಳಂಗದ. ಆ? ಈಗ ಕೇಕ್ ಕಟ್ ಮಾಡಮ್ ನೋಡ್ರಿ ಅತ್. ಯಾಕ್ರಿ, ಏನಾಯ್ತು? ನೋಡ್ರಿ ಫ್ರೆಂಡ್ಸ್, ನನಗಂತೂ ಬಿಲ್ಕುಲ್ ಗೊತ್ತಿದ್ದಿಲ್ಲ ಇವತ್ತಿ ರಾಜ್ಕುಮಾರ್ ಅಂತ ಬಿ ಬರ್ಡೇ ಅದ ಅದ್ಕೆಸಿನ. ಇನ್ನ ಈಗ ಜಸ್ಟ್ ನಾವು ಚೌಡಾಪುರ್ಕ್ ಹೋಗಿದ್ವಿ. ಚೌಡಾಪುರ್ನಿಂದ ಮನಿ ಬಂದ್ಮ್ಯಾಗ ನಮ್ಮ ಅತ್ತೆ ಹೇಳಿದ್ರು, ಸಂಗೀತನ್ ಮಗನ್ ಬರ್ತಡೇ ಅದ. ನಾ ಅಂದ ಹಾ ಅಂತ ಕೇಸಿನ. ನೋಡ್ರಿ, ಇವತ್ತು ನಂದು ಬರ್ತಡೇ ಅದ, ಇವಂದು ಬಿ ಬರ್ತಡೇ ಅದ. ನಾವ್ ಇಬ್ರು ಆಜು ಬಾಜು ಮನೆಯವ್ರು ಇದ್ದೀವಿ. ಬಾರೋ, ಕೇಕ್ ಕಟ್ ಮಾಡಮ್ ಬಾ. ಏ, ಹ್ಯಾಪಿ ಬರ್ಡೇ ಅನ್ರಿ ಎಲ್ಲರೂ.
Happy birthday to you. Happy birthday to you. Happy birthday to you. Happy birthday to you. ಅದಲ್ಲ.
ಇವತ್ತು ಇವಂದು ನಂದು ಬರ್ಡೇ ಅದ ನೋಡ್ರಿ, ಎಲ್ಲರೂ ವಿಶ್ ಮಾಡಿ. ಹೆಸರು ಏನದ? ನೂರಂದ್. ಇವನ್ ಹೆಸರು ನೂರಂದ್, ನನ್ನ ಹೆಸರು ಅಂಬಿಕಾ. ಅಂಬಿಕಾನೇ ಎಲ್ಲರಿಗೂ ಗೊತ್ತದ. ಇವನೇನು ವಿಶ್ ಮಾಡಿ.
ಹಲೋ.
ನೋಡ್ರಿ, ಬೆಳಗ್ಗೆ ಅತ್ತಿ ಮಾಮಾಗ ನಾ ನಮಸ್ಕಾರ ಮಾಡಿದಿಲ್ಲ, ಯಾಕಂದ್ರ ಸ್ವಲ್ಪ ಅಂದಿದಲ್ಲಿ ಪ್ರಾಬ್ಲಮ್ ಆಗ್ಯದ, ಅವ್ರಿಬ್ರು ಗುಡಿಗೆ ಹೋಗೋರ್ ಇದ್ದೀರಂತ. ಈಗ ನಮ್ಮ ಅತ್ತಿ ನಮ್ಮ ಮಾಮಾಗ ಆಶೀರ್ವಾದ ಕೊಡ್ತಾರ ನನಗ. ನಾ ಏನ್ ಹೇಳ್ಬೇಕು ಅಂತೆಲ್ಲ ಮನಸ್ನ್ಯಾಗ ಭಾಳಷ್ಟು ಅದ ಹೇಳ್ಬೇಕಂತ, ಬಟ್ ಈಗ ನಾ ಹೇಳಂಗಿಲ್ಲ, ಟೈಮ್ ಬಂದಾಗ ನಾ ಹೇಳ್ತೀನಂತ. ನಮ್ಮ ಮಮ್ಮಿ ನಮ್ಮ ಪಪ್ಪ ನನ್ಗೆ ಎಷ್ಟು ಜೀವ ಮಾಡ್ತಾರ ನೋಡ್ರಿ, ಅದಕ್ಕಿಂತ 1% ಹೆಚ್ಚಿಗೆ ಮಾಡ್ತಾರೆ, ನನಗೆ ಕಮ್ಮಿ ಏನ್ ಮಾಡಂಗಿಲ್ಲ. ಸಂತೋಷಕ್ಕಿಂತನೂ ಹೆಚ್ಚಿಗೆ ಸಂತೋಷ ಯಾವಾಗ ಬಿ ಅಂತಾರೆ. ನೋಡಿರಲ್ಲ, ನಮ್ಮ ಮಮ್ಮಿ ನಮ್ಮ ಪಪ್ಪ ಅಕ್ಕಿಗೆ ಜಾಸ್ತಿ ಇಷ್ಟಪಡ್ತಾರ, ಅಕ್ಕಿಗೆ ಮಾತು ಕೇಳ್ತಾರಂತ. ಈಗ ನೋಡ್ರಿ, ಸಂತೋಷ ಇಲ್ಲ ಅಂತ ಕೇಸಿನ ಅವರೆಲ್ಲ ನನಗೆ ಕೇಕ್ ಸ್ವೀಟ್ ಒಟ್ಟು ಫುಲ್ ನನಗೆ ಮಾರಾಣಿ ಟ್ರೀಟ್ಮೆಂಟ್ ಹೆಂಗತ್ತಾರಲ್ರಿ ಹಂಗೆ ಕೊಡ್ಲಕತ್ತಾರಿ ನಮ್ಮ ಅತ್ತಿ ನಮ್ಮ ಮಾಮ. ಸೊ ಈಗ ಬರ್ರಿ, ಅವ್ರದ್ದು ಆಶೀರ್ವಾದ ತಗೋತೀನಿ ಇಬ್ಬರದು.
ಅಮ್ಮ ಚಂದಿರು.
ಅಮ್ಮ ಚಂದಿರು ಅಂತ ನೋಡಿ. ಬರ್ರಿ, ಈಗ ಕೇಕ್ನು ತರ್ಸ್ಯಾರ ನಮ್ಮ ಅತ್ತಿ ನಮ್ಮ ಮಾಮ. ಬರ್, ಕೇಕ್ ಕಟ್.
ಇವನಿಗ್ರ ಪುರ್ಸತೆ ಇಲ್ಲ, ಕೇಕ್ ಕೈ ಯಾವಾಗ ಹಾಕ್ಲಿ ಯಾವಾಗ ತೆಗೀಲಿ.
ಹಾ ಬರ್ರಿ, ಈಗ ಕೇಕ್ ಕಟ್ ಮಾಡಮ್ ಬರ್ರಿ.
ಬಿಡು ಬಿಡು.
वो टीवी का साउंड कम करके. ಮಲ್ಲು ಅದು ಸೌಂಡ್ ಕಮ್ಮಿ ಮಾಡು. ಅದು ಎಲ್ಲದ ಚಾಕು ಕೇಸಿನ ಮಸ್ತನತ್ತೆ. ಈಗ ನಾವೆಲ್ಲರೂ ಕೇಕ್ ಕಟ್ ಮಾಡಮ್ರಂತ ಬರ್ಡೇದು. ಬಾಣ ಹಿಡಿ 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 ಹಿಡಿ. ಎದೆ ನಿಲ್ಲತ್ತೀನಿ. ಬರ್ರಿ ಅಂಕಲ್ ಹಿಡಿ, ಆಂಟಿ ಬರ್ರಿ.
ಕೇಕ್.
ಅಚ್ಚ, ಈ ಚಿಕ್ಕಿ ಕಡೆ ಹಿಡಿ, ಚಿಕ್ಕಿ ಕಡೆ ಹಿಡಿ ಕೈ. ಈ ಕಡೆ ಬಾ, ಚಿಕ್ಕಿ ಕಡೆ ಹಿಡಿ, ಇಲ್ಲಿ ಚಿಕ್ಕಿ ಕಡೆ.
Happy birthday to you. Happy birthday to you. Happy birthday to you, Ambika.
ಇಲ್ಲಿ ತಗೋ.
ಆಯ್ ನಿದ್ದೆ ಬಂತು ಬಾಬಾ.
ಆಯ್ ಏಯ್ ಬಕ್ಕಳ ಏ ಜರನೇ ಅದತ್ತ.
ಆಯ್ತು, ನೀವು ಇಟ್ಟು ಮನೆ ಕೇಕ್.
ಚಾಕ್ಲೇಟ್
ಚಾಕ್ಲೇಟ್.
ನಿಮ್ಮ ಮಮ್ಮಿ ತಿನ್ಸಕ್ಕಂದ್ರ.
ನಿಮ್ಮ ಆಯಿ ಮಮ್ಮಿ ತಿನ್ಸಕತ್ತೀಗ ಆಶೀರ್ವಾದ ಕೊಡೋದು ನೋಡ್ರಿ.
ಕೇಕ್ ಅಂತ ಇದಕ್ಕೆ.
ಏ ಚಂದದ, ಟೇಸ್ಟ್ ಅದ.
ಅಲ್ಲಿ ಬಿ ಬರ್ತಡೆ ಮಾಡಿದ್ರು.
ತಿನ್ನು.
ಯಾರ ಒಂದಿಲ್ಲ ಕಾಣ ಒಂದಿಗೆ.
ಹ್ಯಾಂಡ್ಶೇಕ್ ಹ್ಯಾಂಡ್ಶೇಕ್ ನೋಡ್ರಿ.
ಬಾಯಿ ತುಂಬ ಸಮಾಧಾನ ನೀವೇ. ನಾ ಬರ್ತೀನಿ.
ನೋಡ್ರಿ, ಭಾಳ ಸ್ಪೆಷಲ್ ಪರ್ಸನ್ ಬಂದಾರ, ಭಾಳ ಇಂಪಾರ್ಟೆಂಟ್, ಭಾಳ VIP member ಬಂದ್ ಕೇಕ್ ತಿನ್ನಿಸ್ತಾರ. ನಮ್ಮ ಅದೃಷ್ಟ ಅದ ರೀ. ಯಾವ್ದು ಬಂದಾರ ಬರ್ತಡೇ ಮಾಡಕ್ರಿ.
ನಮ್ಮ ಪಪ್ಪ
ಹಾ.
ಇವಾಗ ಗುಂಡೆ.
ಬಾ. ಮಲ್ಲು. ಬಾ. ಏ, ಗುಂಡೆ, ಇಲ್ಲಿ ಬಾ. ಯಾರ ನೋಡಿದ್ರೆ ಹೆಂಗ? ಯಾರ ನೋಡಿ ಬಂದ್ರಂದ್ರೆ ಏ ನೋಡಿ.
Very good.
ನೋಡ್ರಿ, ಚಿಕ್ಕು ಹೆಂಗ್ ಮಾಡ್ದ ನೋಡ್ರಿ. ಗುಂಡು ಗುಂಡೆ ಅಯ್ಯ. ಬಾರ ಮಲ್ಲು, ಗೌರಿ ಬಾ, ಗೌರಿ ಬಾ.
ಹೋಗ.
ಬಾ ಗೌರಿ, ಕೇಕ್ ತಿನ್ಬೇಕು ಬಾ, ಬಾ.
ಅಲ್ಲಿ ಮಲ್ಲು ಬಂದ ನೋಡಿ.
ಬಾ ಮಲ್ಲು, ಏ ಮಲ್ಲು, ಬಾರ ಮಲ್ಲು.
ಮಲ್ಲು.
ನೋಡ್ರಿ, ನನ್ ಮುದ್ದಿನ ಸೊಸಿ ಹೇಳ ನೋಡ್ರಿ. ತಿನ್ನು ತಿನ್ನು ತಿನ್ನು. ಇವ ಮಾ ಬದ್ಮಾಶ್ ಹಳೆ ಹನರಿ ನಂದು.
ಇವನಿಗೆ ಬಿಟ್ಟೆ ತುಫಾನಿಗೆ ಬೇಟಿ.
ಹೇಳಿ. ನಾ ಸಣ್ಣ ನೋಡ್ರಿ, ನನ್ನ ಫುಲ್ ಫ್ಯಾಮ್ಲಿ, ನಮ್ಮ ನಾದ್ನಿ, ನಮ್ಮ ಅತ್ತಿ, ನಮ್ಮ ಮಾವದವ್ರು ಎಲ್ಲರೂ ಕಲ್ತ್ ಕೇಸಿಂದ್ರ ನೋಡ್ರಿ, ನನ್ ಮಸ್ತ್ ತಗ ಬರ್ಡೇ ಸೆಲೆಬ್ರೇಷನ್ ಮಾಡ್ಯಾರ. ಸಣ್ಣದಾಗಿ, ಚಿಕ್ಕದಾಗಿ, ಚೊಕ್ಕದಾಗಿ ಮಾಡ್ಯಾರ. ನಾ ಆ್ಯಕ್ಚುಲ್ದಾಗ ಮಾಡ್ಕೋದೆ ನಂಗೆ ಮನಸ್ಸೇ ಇದ್ದಿದ್ದಿಲ್ಲ. ನಾ ಬ್ಯಾಡಿ ಅಂತಂದಿದ್ದು. ನನ್ಗೆ ಯಾಕೋ ಮನಸ್ಸನ್ನ ಸರಿಯಾಗಿದ್ದಿಲ್ಲ, ಸಂತೋಷ್ ಅವ್ರು ಭೀ ಇದ್ದಿದ್ದಿಲ್ಲ ಅಂತ. ಬಟ್ ಯಾಕೆ ಸಂತೋಷ್ ಹೋಗ್ಯಾನಂದ್ರೆ ಏನಾಯ್ತು, ಯಾಕೆ ನಾವು ಮಾಡಲ್ಲ ಏನು ನಿನ್ ಬರ್ತಡೇ ಅಂತ ಕೇಸಿಂದ್ರ ಅವರೆಲ್ಲ ಮಸ್ತ್ ಎಲ್ಲ ತಂದಿ ಮಾಡಿ ಎಕ್ದಮ್ ಫುಲ್ ಎಂಜಾಯ್ಮೆಂಟ್ ಮಸ್ತ್ ನಡ್ದದ. ಕಲ್ ನೋಡಗ ಅದೇ ಹತ್ತಿಲ್ಲ. ಎಲ್ಲರೂ ಅನ್ಸುತ್ತೆ, ಎಲ್ಲರೂ. ಅದು ಗುಂಡೆ ತಗೊಂಡಿದ್ರಿ. ಅದು ಇರ್ಲಿ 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 ಇರ್ಲಿ, ಸಮಾಧಾನ ಮಾಡ್ಕೊ. ಪರವಾಗಿಲ್ಲ ಪರವಾಗಿಲ್ಲ. ಗುಂಡೆ ಎಲ್ಲಿ ನೋಡ ಅಗಾರಿ ಇಟ್ಟಾದೆ ಹಾರ್ಯಾನ್ರಿ ಈಗ. ಅವನೇ ಹಾರ್ಯಾನ್ ನೋಡ್ರಿ ಈಗ, ಇಟ್ಟವನೇ ಹಾರ್ಯಾನ್ ನೋಡ್ರಿ ಈಗ. ಸೊ ಈಗ ಎಲ್ಲರೂ ಮಸ್ತನತೆಗ ಕೇಕ್ ತಿನ್ಲಕತ್ತಾರ ನೋಡ್ರಿ. ಅಕ್ಕ, ನೀ ತಿಂದಿಲ್ ಕೇಕ್? ಸಮಾಧಾನ ಇತ್ತಿಲ್ಲ. ನಮ್ಮ ಅಣ್ಣ ಬದ್ಲಿಂದ ತಿನ್ಸಿ ನೋಡು. ಏನೋ ನಮ್ಮ ಅಣ್ಣ ಬದ್ಲಿಂದ ತಿನ್ಸಿ ನೋಡು. ಸುಭಾಷ್ ಅಣ್ಣ, ನೀನ್ ಬದ್ಲಿದ್ ನಿನ್ ಹೆಂಡತಿಗೆ ತಿನ್ಸಿ ನೋಡಣ್ಣ ನಾ. ಏ ತಗೋ, ಸಾವಕಾಶ ತಗೋರಿ. ನೋಡ್ರಿ ಹೆಂಗ್ ದಂಪನ್ ಧೂಳಿ ನಡ್ದದ್ರಿ. ಆ ಹೌದು.
ಕೊಡ್ರಿ.
ನೋಡ್ರಿ ಈಗ ಮಸ್ತನತ್ತ ನೋಡ್ರಿ, ಫುಲ್ ಎಂಜಾಯ್ ಮಾಡತ್ತಾರಿ ಫುಲ್ ಫ್ಯಾಮಿಲಿ. ಮಿಕ್ಕು ಮಿಕ್ಕು, ನೀನು ಬಾ ಈ ಕಡೆ, ಈ ಕಡೆ ಬಾ, ಜಲ್ದಿ ಬಾ, ತಿನ್ ಬಾ.
Happy birthday.
ನೋಡ್ರಿ ಈಗ ಎಷ್ಟು ಮಸ್ತ್ ಎಂಜಾಯ್ ಮಾಡತ್ತಾರ ನೋಡ್ರಿ ಎಲ್ಲರೂ ಈಗ. ಆಗಾರಕ್ಕಿ ನೋಡ್ರಿ ಈಗ ಕೇಕ್ ತಿನ್ರಿ ಅತ್ತೀಗ. ತಿನ್ ತಿನ್ರಮ್ಮ, ತಿನ್ ತಿನ್. ನೋಡ್ರಿ, ಬರ್ತಡೇ ಮುಗೀತು, ಎಲ್ಲನೂ ಮುಗೀತು, ಭಾಳ ಖುಷಿ ಆಯಿತು. ಸಣ್ಣದಾಗಿ ಸ್ವೀಟಾಗಿ ಸೆಲೆಬ್ರೇಷನ್ ಮಾಡಿದೆವು. ಬಟ್ ನಮ್ಮ ಮನೆಗೆ ಎಲ್ಲರೂ ಮಾಡಿದ್ರು. ಆ್ಯಕ್ಚುಲ್ದಾಗ ನಂಗೆ ಇಷ್ಟ ಅಂತ ಇದ್ದಿದ್ದಿಲ್ಲ ಮಾಡ್ಕೋಬೇಕಂತ ಕೆಸಿನ. ಸೊ ಮತ್ತೆ ಬಟ್ಟೆ ಗಿಟ್ಟೆ ಹಾಕೊಂಡ್ಬಿಟ್ಟಿದ್ದೆ. ಸುಮ್ಮ ಪಾರ್ಗಳಿಗೆ ಸ್ನ್ಯಾಕ್ಸ್ ಅದು ಇದು, ಪಾನಿಪುರಿ ಅದು ಇದು ತಿನ್ನಿಸ್ದೆ. ಯಾಕಂದ್ರೆ ಮನಸ್ಸಿನಾಗ ಭಾಳಷ್ಟು ನೋವು ಅದಾರ, ಅದರ ಹೇಳ್ಕೊಕ್ಕಾಗಲ್ಲ ಅಂತಾರಲ್ರಿ ಹಂಗೆ. ಆದ್ರೆ ಮಕ್ಕಳಿಗಂತೂ ಏನೂ ಹೇಳೋಕ್ಕಾಗಲ್ಲಲ್ರಿ. ಮಕ್ಳಿಗೆ ಸಲುವಾಗಂತೂ ಎಲ್ಲ ಮಾಡಲೇಬೇಕಲ್ಲ. ಮತ್ತು ಅವ್ರಿಗೆ ಸುಮ್ಮನೆ ಮತ್ತು ಮನ್ಸಿಗೆ ನೋವು ಮಾಡಿ ನಾವು ಖುಷಿ ಇರೋದು ಅದನ್ನು ಚಂದ ಅನ್ಸಂಗಿಲ್ಲ. ನಾವು ದುಃಖ, ನಮ್ಮ ಲೈಫ್ನಾಗ ಎಷ್ಟೇ ದುಃಖ ಇರಲಿ, ಸುಖ ಶಾಂತಿನೇ ಏನೇ ಇರಲಿ, what ever, but ನಾವು ನಮ್ಮ ಮಕ್ಕಳಿಗೆಲ್ಲ ಮಾತ್ರ ಚೆನ್ನಾಗಿ ನೋಡ್ಕೋಬೇಕಂತ ನನ್ನ ಒಂದೇ ಆಸೆ ಅದ. ಸೊ ನಾದಿನಿ ಮಕ್ಕಳು ಬಂದಿರು, ನಮ್ಮ ಮಕ್ಕಳು ಎಲ್ಲ, ನಾದಿನಿ ನಾವೆಲ್ಲರೂ ಹೋಗಿ ಸ್ವಲ್ಪ ಸುಮ್ಮ ಪಾನಿಪುರಿ ತಿಂದೆವು, ಸ್ವಲ್ಪ ಎಂಜಾಯ್ ಮಾಡಿದೆವು ಲಿಟಲ್ ಆಗಿ. ಸೊ ಮನೆಗೆ ಬಂದ್ಬಿಟ್ಟಿವಿ. ಈಗ ಎಲ್ಲರದು ಸ್ವಲ್ಪ ಊಟ ಅದು ಆಗ್ಯದ, ಎಲ್ಲರೂ ಅನ್ನ ಸಾರು.
ಮತ್ಸರ ಎಲ್ಲರೂ ಉಂಡಾರ್ರಿ.
ನೋಡ್ಬಿಟ್ಟು ಪ್ಲಸ್.
ನನ್ನ ಕೈಲಿ ಆಗಲ್ಲಾಗ್ಯದ, ನನಗ್ರೆ ಹಶು ಆಗಲ್ಲಾಗ್ಯದ. ನಾ ಒಂದಿಷ್ಟು ಸೇವಾ ಇಟ್ಕೊಂಡಿದ್ದು, ನನ್ನ ಕೈಲಿ ಸೇವಾ ತಿನ್ನೋದು. ಇಷ್ಟು ಕೇಕ್ ತಿಂದಿನಿ ಅವಾಗ ಹಿಡಿದು ನಮ್ಮ ನಾದಿನಿ ಸೇವಾ ಹಾಕೊಟ್ರ ಇದು ತಿನ್ನೋದು ಆಗಲ್ಲಾಗ್ಯದ ನನ್ನ ಕೈಲಿ. ನಂಗೆ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ ಜಗ್ಗಿ. ಸಂತೋಷ್ ಅವ್ರ ಜೊತೆನೂ ಮಾತುಕತೆ ಎಲ್ಲ ಇತ್ತು. ಸೊ ಈ ವಿಡಿಯೋನ ಈಗ ಇಲ್ಲಿ ಎಂಡ್ ಮಾಡ್ಲಕತ್ತೀನಿ. ಎಲ್ಲರ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaದ ಮ್ಯಾಗಿರಲಿ. ಆ್ಯಂಡ್ ಯಾರ್ಯಾರು ನನಗೆ ವಿಶ್ ಮಾಡಿರಿ ಎಲ್ಲರಿಗೂ ಕೂಡ thank you so much. Once again thank you so much. ನೀವು ಇಷ್ಟೊಂದು ಪ್ರೀತಿ, ಇಷ್ಟೊಂದು ಸಪೋರ್ಟ್ ತೋರಿಸ್ತಿರತ್ ನಾ ಕನಸು ಮನಸ್ಸಿನಾಗೂ ನಾ ತಿಳ್ಕೊಂಡಿದ್ದಿದ್ದಿಲ್ಲ. ನೀವೆಲ್ಲರೂ ನನಗೆ ಇಷ್ಟು ವಿಶ್ ಮಾಡಿರಿ. ನಾ ಯಾರು ನಿಮಗೆ ಗೊತ್ತಿಲ್ಲ, ನೀವ್ಯಾರು ನನಗೆ ಗೊತ್ತಿಲ್ಲ. ಆದರೆ ಇದೊಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ನಿಂತು ಒಬ್ಬರ್ಕ ನಾವು ಒಬ್ರು ಪರಿಚಯ ಆಗೀವಿ. ಸೊ ಇಷ್ಟೊಂದು ಪ್ರೀತಿಲ ಅಕ್ಕ ತಂಗಿ ಅಂತ ಬಾಯಿ ತುಂಬ ಕರ್ಲಿತ್ತೀರಿ. ಇದ ದೇವರು ಯಾವಾಗ ಭೀ ನಿಮಗೆ ಒಳ್ಳೇದು ಮಾಡಲಿ ಅಂತ ನಾ ದೇವ್ರಿಗೆ ನಾ ಬಿಡ್ಕೋತೀನಿ. ನಿಮಗೂ ದೇವರ ಆಯುಷ್, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ನಾ ದೇವ್ರಿಗೆ ಬೇಡ್ಕೋತೀನಿ. ನೋಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಭಾಳ. ಚಿಕ್ಕು ಇಲ್ ಬಾ, ಚಿಕ್ಕು ಇಲ್ ಬಾ, ಚಿಕ್ಕು ಇಲ್ ಬಾ, ಜಲ್ದಿ ಜಲ್ದಿ ಚಿಕ್ಕು. ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಮ್.
ನಮ್ಮವರು.
ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಬಾ ಮಲ್ಲು, ಬಾ ಮಲ್ಲು, ಬಾ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.